ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಒಳ್ಳೆ ಒಂದು ಅದ್ಭುತವಾದಂಥ ಹೊರಗಡೆ ನೀವು ತರಿಸ್ಕೊಂಡು ತಿನ್ನುವಂಥ ಪಿಜ್ಜಾನ ಯಾವ ರೀತಿ ಮಾಡೋದಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಹೊರಗಡೆ ಎಲ್ಲ ಆರ್ಡರ್ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಲ್ಲ, ಅಷ್ಟು ತುಂಬ ಕಾಸ್ಟ್ಲಿ ಇರುತ್ತೆ, ತುಂಬ ರೇಟ್ ಇರುತ್ತೆ ಪಿಜ್ಜಾ. ಈಗ ಇವಾಗ ಅದೇ ಬೀಸ್ ಪಿಜ್ಜಾನ ನಾನು ಯಾವ ರೀತಿ ಮನೇಲಿ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ is to, ಇದು ಡ್ರೈ is to, ಬ್ರೆಡ್ಗೆಲ್ಲ ಹಾಕ್ತಾರಲ್ಲ ಅದೇ ಥರ ಇದೆ. ಇವಾಗ ನಾನು ಈಸ್ಟನ್ನ ಅರ್ಧ ಚಮಚದಷ್ಟು ಈಸ್ಟನ್ನ ತೊಗೊಂಡಿದ್ದೀನಿ. ಇವಾಗ ಒಂದು ಬೌಲಿಗೆ ಹಾಕ್ಕೊಂಡು ಇದರಲ್ಲಿ ಒಂದು ಅರ್ಧ ಚಮಚದಷ್ಟು ಸಕ್ಕರೆನ ಹಾಕಿ ಇವಾಗ ಹಾಲು ಉಗುರು ಬೆಚ್ಚಗಿರೋ ಹಾಲನ್ನ ನಾನು ಇದರೊಳಗೆ ಸೇರಿಸ್ತಾ ಇದ್ದೀನಿ. ಇದನ್ನು ಏನು ಮಾಡಬೇಕಪ್ಪ ಅಂದರೆ ಮಿಕ್ಸ್ ಮಾಡಿಬಿಟ್ಟು ನಾವು ಒಂದು ಹತ್ತು ನಿಮಿಷ ಹಂಗೇ ಬಿಟ್ಬಿಡಬೇಕು, ಮುಚ್ ಮುಚ್ಚಿಬಿಟ್ಟು. ಇದು ಎಲ್ಲ ಅರಳುಕೊಂಡು ಉಬ್ಬಿ ಬರುತ್ತೆ, ಎಲ್ಲ ನೊರೆ ನೊರೆ ಥರ ಈಸ್ಟೆಲ್ಲ ಮೇಲೆ ಬಂದಿರುತ್ತೆ. ಆ ರೀತಿ ಬರಬೇಕು is to, ಆ ರೀತಿ ಬಂದ್ರೇ ಚೆನ್ನಾಗಿರೋದು. ಇವಾಗ ನಾನಿಲ್ಲಿ ಮೈದಾ ಹಿಟ್ಟನ್ನ ತೊಗೋತಾ ಇದ್ದೀನಿ. ಮೈದಾ ಹಿಟ್ಟು ಒಂದು ಕಪ್ಪು ಮ ಇದರಲ್ಲಿ ಫುಲ್ ತೊಗೋತಾ ಇದ್ದೀನಿ. ಒಂದು ಒಂದೂವರೆ ಕಪ್ಪಷ್ಟು ನಾನು ಮೈದಾ ಹಿಟ್ಟನ್ನ ತೊಗೋತಾ ಇದ್ದೀನಿ. ಮೂರು ಪಿಜ್ಜಾ ಆಗುತ್ತೆ ಇದರಲ್ಲಿ. ಅದಕ್ಕೋಸ್ಕರ ನೀವು ಕಮ್ಮಿ ಬೇಕು ಅಂದರೆ ಫಸ್ಟ್ ಟೈಮ್ ಟ್ರೈ ಮಾಡೋರು ಸ್ವಲ್ಪನೇ ಹಾಕ್ಬಿಟ್ಟು ಮಾಡ್ಕೋಬೋದು, ಒಂದು ಅರ್ಧ ಕಪ್ಪು ಒಂದು ಕಪ್ ಅಷ್ಟರಲ್ಲಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಕ ಒಂದೂವರೆ ಕಪ್ಪಷ್ಟು ತೊಗೊಂಡಿದ್ದೀನಿ. ನೀವು ಇದು ಮೈದಾ ಹಿಟ್ಟು ಬೇಡ ಅಂತ ಅಂದರೆ ನೀವು ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ನೋಡಿ is to ಯಾವ ರೀತಿ ಉಬ್ಬಿ ಬಂದಿದೆ, ಇವಾಗ ಚೆನ್ನಾಗಿ ಬಂದಿದೆ, ಹತ್ತು ನಿಮಿಷ ನೆಂದಿದೆ ಇದು. ಇವಾಗ ನಾವು ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮೈದಾ ಹಿಟ್ಟು ಒಳಗಡೆ ಹಾಕಿ ನಾವು ಮಿಕ್ಸ್ ಮಾಡ್ತಾ ಹೋಗೋಣ. ಇದು ಫಸ್ಟು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬಿಡಿ. ನೋಡಿಕೊಂಡು ಎಷ್ಟೆಷ್ಟು ಬೇಕಾಗುತ್ತೆ ನೀರು ನೋಡಿಕೊಂಡು ನಾವು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾ ಹೋಗಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಹಾಲು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೀವು ಹಾಲಲ್ಲಾದರೂ ಮಿಕ್ಸ್ ಮಾಡ್ಕೊಳ್ಳಿ, ಉಗುರು ಬೆಚ್ಚಗಿರೋ ನೀರಲ್ಲಾದರೂ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ನಾವು ಹಿಟ್ಟನ್ನ ರೆಡಿ ಮಾಡ್ತಾ ಹೋಗೋಣ. ಹೊರಗಡೆ ತರೋದಕ್ಕಿಂತ ಮನೆಯಲ್ಲಿ ಹೆಲ್ದಿಯಾಗಿ ಟೇಸ್ಟಿಯಾಗಿ ತರಕಾರಿಗಳೆಲ್ಲವೂ ಕೂಡ ಸೇರಿಸ್ಕೊಂಡು ರುಚಿ ರುಚಿಯಾಗಿ ಮನೇಲೇ ಮಾಡಿಕೊಂಡು ತಿನ್ಬೋದು. ಬಿಸಿ ಬಿಸಿ ಪಿಜ್ಜಾನ ಆವಾಗಲೇ ಮಾಡಿಕೊಂಡು ಆವಾಗಲೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಮನೇಲಿ ಇದೇ ಥರ ಮಕ್ಕಳಿಗೆ ಈಸಿ ಮೆಥಡಲ್ಲಿ ಪಿಜ್ಜಾನ ಮಾಡಿಕೊಡಿ, ಯಾವುದು ಕೂಡ ಕಷ್ಟ ಅಲ್ಲ, ಮನೇಲಿ ಈಸಿಯಾಗಿ ಮಾಡ್ಬೋದು. ಓವನೇ ಬೇಕು, ಓವನ್ ಇಲ್ಲದೆ ಹೆಂಗಪ್ಪ ಮಾಡೋದು ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ತುಂಬ ಈಸಿಯಾಗಿ ಗ್ಯಾಸಲ್ಲೂ ಕೂಡ ಮಾಡ್ಬೋದು. ನಾನಿಲ್ಲಿ ಒಂದು ಚಮಚದಷ್ಟು ಎಣ್ಣೆನ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡೋಣ, ಜಾಸ್ತಿ ಏನು ಹಾಕೋದು ಬೇಡ, ಸ್ವಲ್ಪನೇ ಎಣ್ಣೆನ ಮಿಕ್ಸ್ ಮಾಡಿಬಿಟ್ಟು ಕಲಸಿಡೋಣ. ನೋಡಿ ಈ ಥರ ಅಂಟು ಬರಬೇಕು, ಅಂಟ್ತಾ ಇರಬೇಕು ಕೈಗೆ, ಆವಾಗ ಒಂದು ಹದ ಬರ್ತಾ ಇರುತ್ತೆ. ನಾವು ಅಂಟೆಲ್ಲ ಹೋಗೋವರೆಗೆ ಚೆನ್ನಾಗಿ ಹಿಟ್ಟನ್ನ ನಾದಿ ನಾದಿ ಮಿಕ್ಸ್ ಮಾಡಬೇಕು. ನೋಡಿ ಈ ರೀತಿ ಅಂಟು ಬರ್ತಾ ಇದೆ. ಆಮೇಲೆ ಅದು ಏನಪ್ಪ ಅಂದರೆ ನಾವು ಮುಚ್ಚಿಡ್ತೀವಲ್ಲ, ಅವಾಗ ಸರಿ ಹೋಗುತ್ತೆ. ಇದು ಕೈಗೆ ಅಂಟ್ಕೊಳ್ತಾ ಇದೆ ಅಂತ ಅನ್ಕೊಳ್ಳೋ ಅನ್ಕೋಬೇಡಿ, ಅಂಟ್ತಾ ಇರುತ್ತೆ ಅದು. ನಾವು ಈಸ್ಟೆಲ್ಲ ಹಾಕಿರೋದ್ರಿಂದ ಅಂಟು ಹಂಗೆ ಬರ್ತಾನೆ ಇರುತ್ತೆ.
ಇದನ್ನು ಚೆನ್ನಾಗಿ ಕಲಸಿ ನಾವು ಮುಚ್ಚಳ ಮುಚ್ಚಿ ನಾವು ಎರಡು ಅವರು ಮಿನಿಮಮ್ ಅಂದರೂ ಎರಡು ಅವರ್ ಇಡಬೇಕು. ಬಿಸಿ ಇರೋ ಜಾಗದಲ್ಲಿ ಇಡಬೇಕು. ಎರಡು ಅವರು ಮುಚ್ಚಳ ಮುಚ್ಚಿ ನೀಟಾಗಿ ಇಡಬೇಕು. ನಾನಿವಾಗ ಸಾಸ್ ಮಾಡೋದಕ್ಕೆ, ಪಿಜ್ಜಾ ಸಾಸ್ ಮಾಡೋದಕ್ಕೆ ಅರ್ಧ ಕೆ ಜಿಯಷ್ಟು ಟೊಮೆಟೊ, ಒಂದು ಮೂರು ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಬನ್ನಿ ಪಿಜ್ಜಾ ಸಾಸ್ನ ರೆಡಿ ಮಾಡೋಣ. ಇವಾಗ ಟೊಮೆಟೊನ ಚೆನ್ನಾಗಿ ಗ್ರೈಂಡ್ ಮಾಡಿದ್ದೀನಿ. ಇಲ್ಲಿ ಒಂದು ಮೂರು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಸಣ್ಣದಾಗಿ ಕಟ್ಟಾಗಿದೆ. ಈ ಕಡೆ ಒಂದು ಪ್ಯಾನ್ನ ಇಟ್ಕೊಂಡು ನಾವು ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಪಿಜ್ಜಾ ಸಾಸ್ನ ರೆಡಿ ಮಾಡೋಣ. ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಕೂಡ ಇರುತ್ತೆ. ಪಿಜ್ಜಾ ಸಾಸ್ ಮಾಡೋದು ಕೂಡ ತುಂಬಾ ಈಸಿ. ಇವಾಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸಾಸು ಏನು ಸಖತ್ತಾಗಿರುತ್ತೆ ಅಂತ ಅಂದರೆ ನೀವು ಹೊರಗಡೆ ಏನು ತಿಂತೀರೋ ಅದಕ್ಕಿಂತ ಟೇಸ್ಟಿ ಮನೇಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ನಾವು ಟೊಮೆಟೊ ರುಬ್ಬಿರೋ ಅಂಥ ಪ್ಯೂರಿನ ಹಾಕ್ಕೊಳ್ಳೋಣ. ಇದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡೋಣ. ಇದೇನಪ್ಪ ಅಂತ ಅಂದರೆ ನಾವು ಹೆಂಗೆ ಮಾಡೋದು ಹೆಂಗೆ ಮಾಡೋದು ಮನೆಯಲ್ಲಿ ಅಯ್ಯೋ ತಿನ್ನಬೇಕು ಅನ್ನಿಸ್ತಾ ಇದೆಯಲ್ಲ, ಪಿಜ್ಜಾದನ್ನ ಆರ್ಡ್ರ್ ಮಾಡಿಬಿಡೋಣ ಅಂತ ಅಂದ್ಕೊಳ್ತಾ ಇರ್ತೀರ. ಹಂಗೆ ಮಾಡೋದಕ್ಕೆ ಹೋಗ್ಬೇಡಿ. ತುಂಬ ಈಸಿಯಾಗಿ ಮನೇಲಿ is to ಎಲ್ಲ ಕಡೆ ಸಿಗುತ್ತೆ, ಆರ್ಡ್ರು ಕೂಡ ಮಾಡ್ಬೋದು. ಈಸ್ಟನ್ನ ತಂದು ಮನೇಲಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ಪಿಜ್ಜಾನ ಮಾಡ್ಕೊಂಡು ತಿನ್ಬೋದು ಹೆಲ್ದಿಯಾಗಿ. ಮಕ್ಕಳು ಕೂಡ ಮನೇಲಿ ಮಾಡಿರೋದು ಅಂತ ಅಂದಾಗ ತುಂಬ ಇಷ್ಟಪಡ್ತಾರೆ. ಇವಾಗ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಚೆನ್ನಾಗಿ ಸ್ವಲ್ಪ ಕುದ್ರೆ ಸಾಕು, ಜಾಸ್ತಿ ಏನು ಕುದಿಯೋದು ಬೇಡ. ಇದು ಪಿಜ್ಜಾ ಮೇಲೆ ಹಾಕ್ದಾಗೂ ಕೂಡ ಇದು ಡ್ರೈ ಚೆನ್ನಾಗೇ ಕುಕ್ ಆಗುತ್ತೆ. ಇವಾಗ ನೋಡಿ, ಎರಡರಿಂದ ಎರಡೂವರೆ ಅವರ್ ಆಗಿದೆ. ಸ್ವಲ್ಪ ಬಿಸಿ ಇರೋ ಜಾಗಕ್ಕೆ ಇಟ್ಟಿದ್ದೆ. ಇವಾಗ ತಣ್ಣಗಿರೋದ್ರಿಂದ, ಮೋಡ ವಾತಾವರಣ ತಣ್ಣಗಿರೋದ್ರಿಂದ, ಬಿಸಿ ಇಲ್ಲದೆ ಇರೋದ್ರಿಂದ ಬೇಗ ಬರಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಬಿಸಿ ಇರೋ ಜಾಗದಲ್ಲಿ ಇಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಫ್ಲಪ್ಪಿಯಾಗಿ ಬಂದಿದೆ ಅಂತ, ಸಖತ್ತಾಗಿ ಬಂದಿದೆ ಮಾತ್ರ, ಸೂಪರಾಗಿ. ಈ ರೀತಿ ಬರಬೇಕು ಹಿಟ್ಟು ಅಂದರೆ. ಇವಾಗ ಇದನ್ನು ನಾವೇನು ಮಾಡಬೇಕು, ಚೆನ್ನಾಗಿ ನಾದ್ಕೋಬೇಕು ಕೈಯಲ್ಲಿ. ಅಂಟು ಇವಾಗ ನಮ್ಮ ಕೈಗೆ ಅಂಟ್ತಿತ್ತಲ್ಲ, ಅದು ಅಂಟು ಹೋಗಬೇಕು, ಆ ರೀತಿ ನಾದ್ಕೋಬೇಕು. ಸ್ವಲ್ಪ ನಿಮ್ಗೆ ಏನಾರು ತೆಳ್ಳಗನ್ನಿಸ್ತು ಅಂತ ಅನಿಸಿದ್ರೆ ಹಿಟ್ಟು ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು, ಹಸಿ ಹಿಟ್ಟು ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ನೀವು ಇದೇನಾದರೂ ಬಟ್ಲಲ್ಲಿ ನಾದಕ್ಕಾಗಲಿಲ್ಲ ಅಂತ ಅಂದರೆ ಕೆಳಗಡೆ ನಾವು ಚಪಾತಿ ಲಟ್ಸೋದು ಮಣೆ ಇರುತ್ತಲ್ಲ, ಅದ್ರ ಮೇಲಾಗಲಿ ಅಥವಾ ಕಟ್ಟೆ ಮೇಲಾಗಲಿ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಕೈಯಿಂದ ನಾದ್ಕೊಂಡು ಕೂಡ ಮಾಡ್ಬೋದು. ಇವಾಗ ನಾನಿಲ್ಲಿ ಮೂರು ಪಿಜ್ಜಾ ಆಗೋಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಈ ರೀತಿ ತಟ್ಕೊಂಡು ಲಟ್ಟಿಸ್ಕೊಳ್ತಾ ಹೋಗೋಣ. ನಮ್ಮ ಪಿಜ್ಜಾ ಎಷ್ಟು ದೊಡ್ಡ ಬೇಕು, ಎಷ್ಟು ಆಕಾರ ಬೇಕು ಅಷ್ಟಕ್ಕೆ ನಾವು ರೌಂಡಾಗಿ ಲಟ್ಟಿಸ್ತಾ ಹೋಗೋಣ ಪಿಜ್ಜಾನ. ನಿಮಗೆ ತೆಳುಗು ಸ್ವಲ್ಪ ದಪ್ಪ ಮಾಡೋಕ್ಕೆ ಹೋಗಬೇಡಿ, ಅದು ಏನಾಗುತ್ತೆ ಅಂದರೆ ಆಮೇಲೆ ಊದ್ಕೊಳ್ಳುತ್ತೆ, ಸ್ವಲ್ಪ ದಪ್ಪ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ನೋಡಿ ಕಾಣಿಸ್ತಾ ಇರ್ಬೋದು. ಇಷ್ಟು ಮಂದ ಇದ್ದರೆ ಸಾಕು. ಇವಾಗ ಫೋರ್ಕಿಂದ ಅಥವಾ ಟೂತ್ ಪಿಕ್ ಇದ್ದರೆ, ಕಡ್ಡಿ ಇದ್ದರೆ ಟೂತ್ ಪಿಕ್ಕಿಂದ ಈ ಥರ ಡಾಟ್ಗಳನ್ನ ಹಾಕ್ತಾ ಹೋಗಬೇಕು. ಈ ಥರ ಚುಚ್ಚಿ ಚುಚ್ಚಿ ಇದು ಮಾಡಬೇಕು. ಈ ಥರ ಚುಚ್ಚೋದ್ರಿಂದ ನಾವು ಈ ರೀತಿ ಮಾಡೋದ್ರಿಂದ ನಾವು ಸಾಸ್ ಹಾಕಿದಾಗ ಅದ್ರ ಒಳಗಡೆ ಎಲ್ಲ ಇಳ್ಕೊಳ್ಳುತ್ತೆ. ಇವಾಗ ಸಾಸ್ ರೆಡಿ ಆಗಿತ್ತಲ್ಲ, ಆ ಸಾಸ್ನ ಪಿಜ್ಜಾ ಮೇಲೆ ನಾನು ಸವರ್ತಾ ಇದ್ದೀನಿ. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಸಾಸು ಮೇನ್ ಇಂಪಾರ್ಟೆಂಟು, ಟೇಸ್ಟಿ ರುಚಿಯಾಗಿರೋದಕ್ಕೆ. ಅದಕ್ಕೋಸ್ಕರ ನೀಟಾಗಿ ಸಾಸ್ನ ಇದ್ದೀರಿ ಎಲ್ಲ ಕಡೆ ಹರಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಅದ್ರ ಮೇಲ್ಗಡೆ ಹಾಕೋದಕ್ಕೆ ಟೊಮೆಟೊ, ಕ್ಯಾಪ್ಸಿಕಮ್ಮು, ಈರುಳ್ಳಿ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ್ದು ಬೇಕು ಆ ಥರ, ಚಿಕನ್ ಬೇಕಾ ಚಿಕನ್ನು, ಪನ್ನೀರ್ ಬೇಕಾ ಪನ್ನೀರು, ನೀವು ಏನು ಹಾಕ್ಕೊಳ್ಳೋಕೆ ಇಷ್ಟ ಆಗುತ್ತೆ ಆ ರೀತಿ ಯಾವುದಾದ್ರು ಹಾಕ್ಕೊಂಡು ಪಿಜ್ಜಾನ ಮಾಡ್ಕೋಬೋದು. ಈರುಳ್ಳಿ ಎಲ್ಲ ಈ ಥರ ನೀಟಾಗಿ ಟೊಮೆಟೊ, ಈರುಳ್ಳಿ, ಕ್ಯಾಪ್ಸಿಕಮ್ ಎಲ್ಲನೂ ನೀಟಾಗಿ ಹಾಕ್ಕೊಳ್ಳಿ. ತುಂಬ ಟೇಸ್ಟಿ ರುಚಿಯಾಗಿರುತ್ತೆ. ನಿಮಗೆ ಏನಾದ್ರು ಬೇಕು ಅಂತ ಅಂದರೆ ಮತ್ತು ಸೋಯಾಬೀನು ಈ ರೀತಿ ಎಲ್ಲನೂ ಕೂಡ ಹಾಕೋಬೋದು, ಏನು ತೊಂದರೆ ಇಲ್ಲ. ಹಾಗೇನೂ ಕೂಡ ಮಾಡ್ಕೋಬೋದು. ತರಕಾರಿ ಏನೂ ಇಲ್ಲ ಅಂತ ಅಂದಾಗಲೂ ಕೂಡ ಹಾಗೇನೂ ಕೂಡ ಮಾಡ್ಕೋಬೋದು ಪಿಜ್ಜಾನ. ಟೇಸ್ಟಿ ಮಾತ್ರ ಸೂಪರಾಗಿರುತ್ತೆ. ಇವಾಗ ನಾನಿಲ್ಲಿ ಪಿಜ್ಜಾ ಮೇಲೆ ಹಾಕ್ತಾರಲ್ಲ ಅದು ಚೀಸ್, ಚೀಸ್ನ ನಾನು ಆರ್ಡರ್ ಮಾಡಿದ್ದೆ. ಚೀಸ್ನ ನಾವು ಇದ್ರ ಈ ರೀತಿ ತುರಿದ್ಬಿಟ್ಟು, ಮೇನ್ ಇದೆ ಬೇಕಾಗಿರೋದು, ಚೀಸ್ನ ಮೇಲ್ಗಡೆ ಎಲ್ಲ ಈ ರೀತಿ ತುರಿದ್ಬಿಟ್ಟು ಹಾಕೊಳ್ಳೋಣ. ಚೀಸ್ ಹಾಕೋದ್ರಿಂದ ಟೇಸ್ಟಿ ಮಾತ್ರ ಸೂಪರಾಗಿ ಬರುತ್ತೆ, ಸಖತ್ತಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಚೀಸ್ ಎಷ್ಟು ಬೇಕು ನೋಡಿಕೊಂಡು ಸುತ್ತ ಈ ರೀತಿ ತುರಿದ್ಬಿಟ್ಟು ಹಾಕ್ಕೊಳ್ಳಿ. ನಾನು ಎಲ್ಲ ಕಡೆ ಹಾಕ್ಕೊಂಡಿದ್ದೀನಿ. ನೀವು ಕ್ಯಾರೆಟ್ ಎಲ್ಲ ತುರಿತೀರಲ್ಲ ಅದರಲ್ಲಿ. ನಾನಿವಾಗ ಇಲ್ಲಿ ಕಸೂರಿ ಮೆಂತಿನ ಹಾಕ್ತಾಯಿದ್ದೀನಿ ಸ್ವಲ್ಪ. ಚಿಲ್ಲಿ ಫ್ಲೆಕ್ಸ್ ಆ ಥರ ಎಲ್ಲ ಇರುತ್ತಲ್ಲ, ಅದಿಲ್ಲ ಅಂತ ಹೇಳ್ಬಿಟ್ಟು ನಾನು ಇನ್ನು ಇದು ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡಿ. ನಾನು ನಾನು ನನಗಿಷ್ಟ ಅಂತ ನಾನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಕಸೂರಿ ಮೆಂತಿ ಹಾಕೋಕ್ಕೆ ಹೋಗಬೇಡಿ, ನಿಮ್ಮಿಷ್ಟ. ನಾನು ಬೇಕು ನಾನು ಹಾಕ್ಕೊಂಡಿದ್ದೀನಿ. ನೋಡಿ ಇವಾಗ ಪಿಜ್ಜಾ ಯಾವ ರೀತಿ ರೆಡಿ ಆಗ್ತಾಯಿದೆ, ಯಾವ ರೀತಿ ಸಖತ್ತಾಗಿ ಬಂದಿದೆ ನೋಡಿ, ಎಷ್ಟು ಸೂಪರಾಗಿ ಕಾಣಿಸ್ತಾಯಿದೆ. ಎಲ್ಲ ಮೆಲ್ಟಾಗಿದೆ, ಚೀಸು ಎಷ್ಟು ಚೆನ್ನಾಗಿ ಮೆಲ್ಟಾಗಿದೆ ನೋಡಿ. ಓವನಲ್ಲೂ ಕೂಡ ಎಷ್ಟು ಚೆನ್ನಾಗಿ ಬರಲ್ವೇನೋ ಅಷ್ಟು ಚೆನ್ನಾಗಿ ನಾನು ಗ್ಯಾಸ್ ಮೇಲೆ ತವಾನ ಇಟ್ಬಿಟ್ಟು ಇಷ್ಟು ಚೆನ್ನಾಗಿ ನಾನು ಪಿಜ್ಜಾನ ರೆಡಿ ಮಾಡಿದ್ದೀನಿ. ಕೆಳಗಡೆ ಫಸ್ಟಿಗೆ ಒಂದು ತವ ಇಟ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ನಾನ್ ಸ್ಟಿಕ್ ಬಾಣಲಿ ಅಥವಾ ನಾನ್ ಸ್ಟಿಕ್ ತವಾನ ಇಟ್ಬಿಟ್ಟು ಅದ್ರ ಮೇಲೆ ಪಿಜ್ಜಾನ ಇಡಬೇಕು. ಫಸ್ಟು ತವ ಚೆನ್ನಾಗೆ ಬಿಸಿ ಆಗಬೇಕು. ಆಮೇಲೆ ನಾವು ಇದರೊಳಗಡೆ ರೆಡಿ ಮಾಡಿಬಿಟ್ಟು ಕೆಳಗಡೆ ಸ್ವಲ್ಪ ಪೌಡರ್ನ ಹಾಕಿ ಅದ್ರ ಮೇಲೆ ಪಿಜ್ಜಾನ ಹಾಕಿ ರೆಡಿ ಮಾಡಬೇಕು. ಇವಾಗ ವಾವ್, ಏನು ಸಖತ್ತಾಗಿ ಬಂದಿದೆ ಪಿಜ್ಜಾ. ಬನ್ನಿ ಇವಾಗ ಕಟ್ ಮಾಡೋಣ. ಆಹಾ, ತುಂಬ ಬಿಸಿ ಇದೆ, ಹಿಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಮೆಲ್ಟಾಗಿದೆ ಚೀಸ್ ಕೂಡ. ಇವಾಗ ಕಟ್ ಮಾಡೋಕ್ಕೂ ಕೂಡ ಆಯ್ತಾ ಇಲ್ಲ, ನಿಧಾನ ಕಟ್ ಮಾಡ್ತಾಯಿದ್ದೀನಿ, ಎಲ್ಲ ಅಂಟ್ಕೊಳ್ತಾ ಇದೆ ನೋಡಿ. ಕಟ್ ಮಾಡಿದ್ದೀನಿ, ಸಖತ್ತಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ಇವಾಗ ಟೇಸ್ಟ್ ಮಾಡೋಣ, ನೋಡೋಣ ಎಷ್ಟು ಸಖತ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. Thank you friends, bye.